ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣಾ ಕಾರ್ಯಾಲಯದ ಉದ್ಘಾಟನೆಯನ್ನ ಸಂಸದ BY Raghavendra ಅವರು shivamogga ದ ಬಿಜೆಪಿ ಕಚೇರಿಯಲ್ಲಿ ನೆರವೇರಿಸಿದರು. ಇನ್ನೇನು ಕೆಲ ತಿಂಗಳಿನಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದ್ದು, ಚುನಾವಣೆಗೆ ಈ ಮೂಲಕ ಬಿಜೆಪಿ ತಯಾರಿ ಆರಂಭಿಸಿದೆ. ಈಗಾಗಲೇ ಕ್ಷೇತ್ರದಲ್ಲಿ ಸಂಚಾರವನ್ನು ಆರಂಭಿಸಿರುವ ಸಂಸದರು ಕಾರ್ಯಕರ್ತರ ಸಭೆಗಳನ್ನು ಕೂಡ ನಡೆಸುತ್ತಿದ್ದಾರೆ.
ಜಿಂದಾಬಾದ್ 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 ಜಿಂದಾಬಾದ್.
ದುರ್ಗೆ ದುರ್ಗಡ ಭಾರಿ ದ್ವಿಜವಿಡ ಸಂಸಾರಿ ಅನಾಥನಾಥೆ ಅಂಬೆ ಕರುಣಾ ವಿಸ್ತಾರಿ ವಾರಿ ತಾರಕ ಸಂಜೀವನಿ ಜಯ ದೇವಿ ಜಗದಂಬೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ. ಅವತಾರಂ ಗಂಧಾರಧಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಓಂ ಭವಾನಿ.
ಮಾತಾ ಕಿ ವಂದೇ ವಂದೇ. ಮತ್ತೊಮ್ಮೆ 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 ಮೋದಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಾಲಯದ ಉದ್ಘಾಟನೆ ಒಂದು ಶುಭ ಗಳಿಗೆಯಲ್ಲಿ ಎಲ್ಲ ಗೌರವಾನ್ವಿತ ಹಿರಿಯರ ಒಂದು ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಎರಡು ಬಾರಿ ಬಹುಮತ ಬಂದಿದೆ. ಆದರೆ ಈ ಬಾರಿ ನಾನೂರಿಗಿಂತ ಹೆಚ್ಚಿನ ಕ್ಷೇತ್ರಗಳಲ್ಲಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಬೇಕು. ಪ್ರಧಾನಮಂತ್ರಿಗಳು ಮಾಡಿದಂಥ ಕಾರ್ಯಗಳು ಶೋಷಿತ ಪೀಡಿತ ಎಲ್ಲ ಸಮಾಜದ ಬಂಧುಗಳಿಗೆ, ಮಹಿಳೆಯರಿಗೆ, ಯುವಕರಿಗೆ ಕೊಟ್ಟಂತ ಕಾರ್ಯಕ್ರಮಗಳು, ದೇಶದ ಇನ್ಫ್ರಾಸ್ಟ್ರಕ್ಚರು ಇದು ಎಲ್ಲದೂ ಕೂಡ ಕಣ್ಮುಂದಿಟ್ಕೊಂಡು ಏನ್ ಹಿಂದೆ ಬೇರೆ ಬೇರೆ ರಾಷ್ಟ್ರೀಯ ಪಕ್ಷಗಳಿಗೆ ಮೆಜಾರಿಟಿ ಬಂದಂತ ರಾಷ್ಟ್ರೀಯ ಪಕ್ಷಗಳು ಇವತ್ತು ಅಧಿಕೃತವಾದಂಥ ವಿರೋಧ ಪಕ್ಷದ ಸ್ಥಾನನೂ ಕೂಡ ಲೋಕಸಭೆಯಲ್ಲಿ ಕಳ್ಕೊಂಡಂತ ಈ ಸಂದರ್ಭದಲ್ಲಿ ಇಡೀ ದೇಶ ಗೌರವಾನ್ವಿತ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿ ಕಡೆ ನೋಡ್ತಾ ಇದೆ. ಹಾಗಾಗಿ ಈ ಬಾರಿ ತುಂಬಾ ಒಳ್ಳೆ ವಾತಾವರಣ ಇದೆ. ಹಾಗಾಗಿ ಇವತ್ತು ರಾಷ್ಟ್ರದಲ್ಲೂ ಕೂಡ ಇಂಥ ಒಂದು ಶುಭ ಗಳಿಗೆಯಲ್ಲಿ ಎಲ್ಲರ ಹಾರೈಕೆಯಿಂದ ಫೋರ್ ಹಂಡ್ರೆಡ್ ಪ್ಲಸ್ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಬೇಕು. ಮತ್ತೆ shivamogga ದಲ್ಲೂ ಕೂಡ ಇವತ್ತು ನಮ್ಮ ಸಂಘಟನೆ ಒಂದು ಶಕ್ತಿ ಮತ್ತೆ ನಮ್ಮ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಒಂದು ಅಭಿವೃದ್ಧಿಯ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದರ ಒಂದು ಲಾಭವನ್ನು ಪಡ್ಕೊಂಡು ಹಿಂದಿನ ಎಲ್ಲ ದಾಖಲೆಗಳನ್ನ ಈ ಬಾರಿ ಮುರಿಯುವಂತ ದಿಕ್ಕಿನಲ್ಲಿ ನಮ್ಮ ಕಾರ್ಯಕರ್ತರು ಆ ದಿಕ್ಕಲ್ಲಿ ಈಗಾಗಲೇ ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗಾಗಿ ನೂರಕ್ಕೆ ನೂರು shivamogga ಕ್ಷೇತ್ರ ಒಂದು ಒಳ್ಳೆಯ ಒಂದು ಅಂತರದಿಂದ ಭಾರತೀಯ ಜನತಾ ಪಕ್ಷದ ಗೌರವ ಹೆಚ್ಚಿಸುವಂತ ದಿಕ್ಕಿನಲ್ಲಿ ಲೋಕಸಭಾ ಚುನಾವಣೆಯನ್ನ.